ಬೆಳಗಿನ ಶುಭ ವಂದನೆಗಳು ಗುರುಗಳೇ.
ಎಲ್ಲರಿಗೂ ಶುಭ ವಂದನೆಗಳು. ಕೂತ್ಕೊಳ್ಳಿ.
ಧನ್ಯವಾದಗಳು ಗುರುಗಳೇ.
ಈಗ ನಾವು ಹಿಂದಿನ ತರಗತಿನಲ್ಲಿ ಕನ್ನಡ ವರ್ಣಮಾಲೆ ವಿಭಾಗ ಕ್ರಮದಲ್ಲಿ ತಿಳ್ಕೊಂಡಿದ್ವಿ. ಹೇಗೆ ಹಾಗೇನೆ ಕಾಗುಣಿತ ಅಲ್ವಾ? ಗೊತ್ತಿದೆಯಲ್ಲ ನಿಮಗೀಗ ಅಕ್ಷರಗಳು ಯಾವ್ಯಾವು ಹೇಳಕ್ ಬರುತ್ತೆ, ಕಾಗುಣಿತನೂ ಕೂಡ ಹೇಳಕ್ ಬರುತ್ತೆ. ಈಗ ನಾವು ಒಂದು ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿ ಅಂದ್ರೆ ಗೊತ್ತಾ? ಈ ಎರಡು ಮನೆ ಭಾಗ ಸಂಧಿ ಇರ್ತದಲ್ವಾ? ಅಲ್ಲ, ಆದ್ರೆ ಈ ಎರಡು ಓಣಿಗಳು ಸೇರ್ಕೊಂಡು ಇನ್ನೊಂದು ಓಣಿ ಆಗುತ್ತೆ ಮನೆ ಮನೆಯಲ್ಲಿ ಅಲ್ವಾ? ಹಿಂಗೆ ಇಲ್ಲಿ ವ್ಯಾಕರಣದಲ್ಲಿ ಸಂಧಿ ಅಂದ್ರೆ ಎರಡು ಅಕ್ಷರಗಳು ಒಂದು ಗೂಡೋದಕ್ಕೆ ಸಂಧಿ ಅಂತ ಕರೀತಾರೆ. ಒಂದು ಪದ ಆಗ್ಬೇಕಾದ್ರೆ ಕಾಲ ವಿಳಂಬವಿಲ್ಲದೆ ಬಂದು ಕೂಡುವಂತಹ ಅಕ್ಷರಗಳ ಇದಕ್ಕೆ ನಾವು ಸಂಧಿ ಅಂತೇಳಿ ಕರಿತೀವಿ. ಏನು ಸಂಧಿ? ಕಾಲ ವಿಳಂಬವಿಲ್ಲದಂತೆ. ಉದಾಹರಣೆಗೆ ಊರು ಪ್ಲಸ್ ಊರು ಅಂತ ಇರುತ್ತಪ್ಪ. ಊರು ಪ್ಲಸ್ ಊರು ಅಂತ ಇರ್ತದೆ. ಅದನ್ನ ನಾವೇನ್ ಮಾಡ್ತೀವಿ? ಊರು ಅಂತ ಹೇಳ್ತೀವಿ ಅಲ್ವಾ? ಇಲ್ಲಿ ನೋಡಿ, ಎರಡಿದಾವೆ, ಊರು ಅಂತ ಇದೆ, ಇಲ್ಲಿ ಊರು ಅಂತ ಇದೆ. ಇದಕ್ಕೆ ನಾವು ಎಂತ ಪದ ಅಂತ ಕರಿತೀವಿ? ಪೂರ್ವ ಪದ. ಎಂತ ಪದ? ಇದು ಉತ್ತರ ಪದ. ಇದು ಸಮಸ್ತ ಪದ ಅಥವಾ ಸಂಧಿ ಪದ ಅಂತ ಕರಿತೀವಿ. ಸಮಸ್ತ ಪದ, ಸಂಧಿ ಪದ ಅಂತ ಕರಿತೀವಿ. ಈ ಪೂರ್ವ ಪದದ ಕೊನೆಯ ಅಕ್ಷರ ಇಲ್ಲಿ ಇರುವಂತಹ ಸ್ವರ ಉ. ನೋಡಿ, ಇಲ್ಲಿ ಹೂ ಇದೆ, ಇಲ್ಲಿ ಹೂ ಇದೆ. ಎರಡು ಒಂದು ಕಾಳ, ಒಂದು ಊರು ಪ್ಲಸ್ ಊರು ಊರು, ಒಂದು ಅಕ್ಷರ ಇಲ್ಲಿ ಲೋಪ ಆಯ್ತು, ಬಿಟ್ಟು ಹೋಗುತ್ತೆ. ಹಾಗೆ ಇನ್ನೊಂದು ಆಗಮ ಸಂಧಿಯ ಆಗುತ್ತೆ. ಮನೆ ಪ್ಲಸ್ ಅಲ್ಲಿ ಅಲ್ವಾ? ಅಲ್ಲಿ ಕಾಲ ವಿಳಂಬವಿಲ್ಲದಂಗೆ ಬಂದು ಕೂಡ್ಕೊಳ್ಳೋದಕ್ಕೆ ನಾವು ಸಂಧಿ ಅಂತ ಕರಿತೀವಿ. ಸಂಧಿಗಳಲ್ಲಿ ಎಷ್ಟು ವಿಧ?
ಎರಡು ವಿಧ.
ಸಂಧಿಗಳಲ್ಲಿ ಎಷ್ಟು ವಿಧ?
ಎರಡು ವಿಧ.
ಯಾವ್ಯಾವು? ಹಾ, ವೆರಿ ಗುಡ್. ಕನ್ನಡ ಸಂಧಿಗಳು ಮತ್ತೆ ಸಂಸ್ಕೃತ ಸಂಧಿ ಎರಡು ವಿಧ. ಕನ್ನಡ ಸಂಧಿಗಳಲ್ಲಿ ಯಾವ್ಯಾವು? ಕನ್ನಡ ಸಂಧಿಗಳು. ಹಾ. ಹಾ. ಆದೇಶ. ಈಗ ನಾವು ಈ ಮೂರು ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ಸಂಧಿಗಳು ಅಂದ್ರೆ ಏನಪ್ಪಾ ಅಂದ್ರೆ, ಎರಡು ಪದಗಳು ಸೇರಿ ಸಂಧಿ ಆಗುವಾಗ ಕನ್ನಡ ಪದಗಳೇ ಆಗಿರ್ಬೇಕು. ಒಂದು ಕನ್ನಡ ಪದ ಬಿಟ್ಟು ಹೋದ್ರೆ ಅಥವಾ ಹೊಸದಾಗಿ ಬಂದು ಸೇರ್ಕೊಂಡ್ರೆ ಅಥವಾ ಅದ್ರ ಬದಲು ಇನ್ನೊಂದು ಹೊಸದಾಗಿ ಸೇರ್ಕೊಳ್ಳೋದಕ್ಕೆ ನಾವು ಕನ್ನಡ ಸಂಧಿಗಳು ಅಂತ ಕರಿತೀವಿ. ಸಂಸ್ಕೃತ ಸಂಧಿಗಳು ಅಂದ್ರೆ ಏನಂದ್ರೆ, ಅಲ್ಲಿ ಕೆಲವು ಸಂಸ್ಕೃತ ಪದಗಳು ನಾವು ಬೇರೆ ಭಾಷೆಯಿಂದ ನಮ್ಮ ಕನ್ನಡ ಭಾಷೆಗೆ ಎರವಲ ಪಡ್ಕೊಂಡಿರ್ತೀವಲ್ವಾ? ತತ್ಸಮವನ್ನ ತದ್ಭವ ಮಾಡ್ಕೊಂಡಿರ್ತೀವಿ, ತತ್ಸಮವನ್ನ ತತ್ಸಮವಾಗಿಯೇ ತಗೊಂಡಿರ್ತೀವಿ. ತತ್ಸಮ ತದ್ಭವ ಅಂದ್ರೆ ಗೊತ್ತಲ್ಲ? ತತ್ಸಮ ಅಂದ್ರೆ ಸಂಸ್ಕೃತದಲ್ಲಿರುವ ಅಥವಾ ಬೇರೆ ಭಾಷೆಯಲ್ಲಿರುವ ಪದವನ್ನ ಯಥಾವತ್ ನಾವು ಬಳಸೋದಕ್ಕೆ ತತ್ಸಮ. ಅದನ್ನು ಬದಲಾವಣೆ ಮಾಡ್ಕೊಂಡು ನಾವು ಸ್ವೀಕರಿಸಿದ್ರೆ ಅದು ತದ್ಭವ ಅಂತೇಳಿ ಕರಿತೀವಿ. ಉದಾಹರಣೆಗೆ ಸಿರಿ, ಅದು ಕನ್ನಡ ಪದ. ಶ್ರೀ ಅನ್ನೋದು ಸಂಸ್ಕೃತ ಪದ. ಹಿಂಗೆ ಕೆಲವು ಅನೇಕ ಶಬ್ದಗಳು ನಾವು ಕನ್ನಡಮಯವಾಗಿ ಮಾಡಿಕೊಂಡಿರೋದು ಇದೆ. ಹಿಂಗೆ ಸಂಸ್ಕೃತ ಪದಗಳ ನಡುವೆ ಸಂಸ್ಕೃತ ಅಕ್ಷರಗಳು ಇದ್ದು ಅವು ಸಂಧಿ ಆದ್ರೆ ಅವುಗಳನ್ನ ಸಂಸ್ಕೃತ ಸಂಧಿಗಳು ಅಂತ ಕರಿತೀವಿ. ಈಗ ನಾವು ಕನ್ನಡ ಸಂಧಿಗಳನ್ನ ನೋಡೋಣ. ಈ ಕನ್ನಡ ಸಂಧಿಗಳಾಗ ಎರಡು ವಿಧ ಅದಾವ. ಈ ಲೋಪ ಸಂಧಿ ಮತ್ತು ಆಗಮ ಸಂಧಿಯನ್ನ ನಾವೇನಂತ ಕರಿತೀವಿ? ಸ್ವರ ಸಂಧಿಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಆದೇಶ ಸಂಧಿಯನ್ನು ಮಾತ್ರ ವ್ಯಂಜನ ಸಂಧಿ ಅಂತ ಕರಿತೀವಿ. ಎಂತ ಸಂಧಿ? ಸರಿ, ಇಷ್ಟು ತಿಳ್ಕೊಂಡು ಈಗ ಒಂದೊಂದನ್ನೇ ಅವುಗಳ ವಿವರಣೆಯನ್ನ ನೋಡ್ತಾ ಹೋಗೋಣ. ಕನ್ನಡ ಸಂಧಿಯಲ್ಲಿ ಮೊದಲನೇದು ಲೋಪ ಸಂಧಿ ಅಲ್ವಾ? ಈಗ ಈ ಲೋಪ, ಆಗಮ, ಆದೇಶದ ಬಗ್ಗೆ ಒಂದು ಕತೆ. ಲೋಪಕ್ಕ ಆಗಮಕ್ಕ ಆದೇಶಣ್ಣ ಅಂತ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಆ? ಈ ಲೋಪಕ್ಕ ಇದ್ದಾಳಲ್ಲ, ಲೋಪಕ್ಕ ಆಗಮಕ್ಕ ಆದೇಶಣ್ಣ ಅಂತ ಇರ್ತಾರೆ ಅಂತ. ಆ? ಕತೆ ಮುಖಾಂತರ ತಿಳ್ಕೊಳ್ಳೋಣ. ಈ ಲೋಪಕ್ಕ ಅಂದ್ರೆ ಹಿರಿಯ ಅಕ್ಕ ಅಲ್ವಾ? ಯಾವಾಗಲೂ ಅಕ್ಕ ಆದವಳು ಸ್ವಲ್ಪ ಚಿಕ್ಕವರಿಗೆ ತಿನ್ನೋದ್ರಲ್ಲಿ ಉಡೋದ್ರಲ್ಲಿ ಅವರಿಗೆ ಬಿಟ್ಕೊಡ್ತಾಳೆ, ಹೋಗ್ಲಿ ಬಿಡು ಅಂತ ಅಲ್ವಾ? ಲೋಪ, ತನಗೆ ಲೋಪ ಆದ್ರೂ, ತನಗೆ ಕಡಿಮೆ ಆದ್ರೂ ಈ ತಂಗಿಗೆ ತಮ್ಗೆ ಇರ್ಲಿ ಅಂತ ಕೊಡ್ತಾಳೆ ಅಂತ ತಿಳ್ಕೊಳ್ಳೋಣ. ಹಾಗಾಗಿ ಲೋಪ ಅಂದ್ರೆ ಏನಂತಂದ್ರೆ ಎರಡು ಅಕ್ಷರಗಳು ಬಿಟ್ಕೊಡ್ತಾಳೆ. ಯಾವ್ಯಾವು? ಉಕಾರ ಲೋಪ ಮತ್ತೆ ಏಕಾರ ಲೋಪ. ಈ ಆಗಮಕ್ಕ ಹಂಗಲ್ಲ, ಏನಿದ್ರು ತಾತ ಅಂತಾಳೆ. ಈಗ ಹಿರಿಯ ಅಕ್ಕನ ಹತ್ರನೂ ತಾತ ಅಂತಾಳೆ, ತಮ್ಮನ ಹತ್ರನೂ ಇಸ್ಕೊಂತಾಳೆ. ಏನ್ನ? ಯಕಾರ ಆಗಮ, ವಕಾರ ಆಗಮ. ಅಕ್ಕನ ಹತ್ರ ಯಕಾರ ಅಕ ಕೊಡು ಅಂತಾಳೆ, ತಮ್ಮನ ಹತ್ರ ವಕಾರ ಕೊಡು ಅಂತಾಳೆ. ಒಟ್ ಅಂದ್ರೆ ಯಕಾರ ವಕಾರ ಹೊಸದಾಗಿ ಅಕ್ಷರಗಳು ಆಗಮ ಆಗ್ತವೆ. ಈ ಆದೇಶಣ್ಣ ಹಂಗಲ್ಲ, ಇವ ಬಹಳ ಲೆಕ್ಕಾಚಾರದವನು ತಮ್ಮ ಕೊನೆಯನು. ಏನ್ ಮಾಡ್ತಾನೆ? ಕಾತಾಪ ಕೊಟ್ರೆ ಗಾದಾಬವನ್ನ ಪಡಿತಾನೆ, ಇಸ್ಕೊಳ್ತಾನೆ. ಅಕ್ಕರಿಗೆ ವರದಕ್ಷಿಣೆ ಕೊಟ್ಟಿರ್ತಾನೆ, ಎರಡು ಅಕ್ಕರಿಗೂ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿರ್ತಾನೆ. ಅವಾಗ ಏನ್ ಮಾಡ್ತಾನೆ? ಅವನ್ ಮದುವೆ ಆಗಾರ ಎಷ್ಟು ಕೊಟ್ಟರು ಅಷ್ಟು ಇಸ್ಕೊಳ್ತಾನೆ. ಎಲ್ಲರಿಗೂ ಒಂದು 10-10 ಲಕ್ಷ ಕೊಟ್ಟು ಮದುವೆ ಮಾಡಿರ್ತಾನೆ ಅಕ್ಕರಿಗೆ. ಅವ್ನು ಮದುವೆ ಹೋಗಾರ ಒಂದು 20 ಲಕ್ಷ ವರದಕ್ಷಿಣೆ ತಗೊಂಡ್ಬಿಡ್ತಾನೆ. ಅಲ್ಲಿ ಸರಿ ಆಗ್ಬಿಡ್ತದಲ್ಲ ಅಲ್ವಾ? ಏ ನಾನು ದೊಡ್ಡ ಅಕ್ಕಗೆ ಕಾ ಕೊಟ್ಟಿದ್ದೆ, ಹಂಗಾಗಿ ಬೀಗರಿಗೆ ಹೇಳ್ತಾನೆ ನೀವು ಗಾ ಕೊಡಬೇಕು. ಎರಡನೇ ಅಕ್ಕಗೆ ತಾ ಕೊಟ್ಟಿದ್ದೆ, ನಮಗೆ ದಾ ತಗಂತಾನೆ. ಇನ್ನು ಪಾ ಕೊಟ್ಟಿದ್ದೆ, ಬಾ ಕೊಡಬೇಕು. ಹಿಂಗೆ ಏನಂತಂದ್ರೆ ಇವನು ಒಂದ್ ಕೊಟ್ಟು ಅಂತ ಅಂತಾನೆ. ಏನ್ ಕೊಡ್ತಾನೆ? ಕಾತಾಪ ವ್ಯಂಜನಗಳು ಬದಲು ಗಾತಾಪ ವ್ಯಂಜನಗಳು ಆದೇಶ ಆಗ್ತವೆ, ವಾಪಸ್ ಬರ್ತವೆ. ಸುಮ್ಮನೆ ಕತೆ ಇದು ಅಲ್ವಾ? ಈಗ ನೋಡಿ, ಮೂವರು, ಈಗ ಎರಡು ಜನ ಅಕ್ಕಗಳು, ಒಬ್ಬ ತಮ್ಮ ಅದಾನೆ. ದೊಡ್ಡ ಅಕ್ಕ ಬಿಟ್ಕೊಡ್ತಾಳೆ, ಲೋಪ ಆಗ್ತಾಳೆ. ಯಾವ ಲೋಪ ಆಗ್ತವೆ? ಉಕಾರ ಏಕಾರ ಲೋಪ ಆಗುತ್ತೆ. ಆಗ ಮಕ್ಕಳಿಗೆ ಯಕಾರ ವಕಾರ ತಗೊಳ್ತಾಳೆ, ಇಸ್ಕೊಳ್ತಾಳೆ ಅಷ್ಟೇ. ಇವನು ಹಂಗಲ್ಲ, ಕೊಡ್ತಾನೆ, ಅದ್ರಂಗೆ ಇಸ್ಕೊಂತಾನೆ. ಕಡ ಕೊಟ್ಟು ಕಡ ಬಡ್ಡಿ ವಾಪಸ್ಸು ಇಸ್ಕೊಳ್ತಾನೆ ಅಂತ ಸುಮ್ಮನೆ ಅರ್ಥ ಮಾಡ್ಕೊಂಡಿದ್ರೆ ನಿಮಗೆ ಅವಾಗ ನೀವು ಈ ಸಂಧಿ ಅಂದ್ರೆ ಏನು, ಲೋಪಸಂಧಿ ಅಂದ್ರೆ ಏನು ಅಂತ ತಕ್ಷಣ ನೀವು ಬರೀತೀರಿ. ಉದಾಹರಣೆ ಅಲ್ವಾ? ಲೋಪಸಂಧಿ ಅಂದ್ರೆ ಏನು? ಲೋಪಸಂಧಿ ಅಂದ್ರೆ ಏನು? ಯಾರು ಹೇಳಿ? ಸಂಧಿ ಕಾರ್ಯ ನಡೆಯುವಾಗ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಪೂರ್ವ ಪದದ ಅಂತ್ಯಸ್ವರ ಲೋಪವಾಗುವುದಕ್ಕೆ ಲೋಪಸಂಧಿ ಅಂತ ಕರೀತಾರೆ. ಹೇಳ್ತೀನಿ, ಹೇಳ್ತೀರಾ? ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ
ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ
ಅರ್ಥ ಕೆಡದಿದ್ದ ಪಕ್ಷದಲ್ಲಿ
ಅರ್ಥ ಕೆಡದಿದ್ದ ಪಕ್ಷದಲ್ಲಿ
ಪೂರ್ವ ಪದದ ಅಂತ್ಯಸ್ವರ
ಪೂರ್ವ ಪದದ ಅಂತ್ಯಸ್ವರ
ಲೋಪವಾಗುವುದಕ್ಕೆ
ಲೋಪವಾಗುವುದಕ್ಕೆ
ಲೋಪಸಂಧಿ ಎಂತವಿ.
ಲೋಪಸಂಧಿ ಎಂತವಿ.
ಉದಾಹರಣೆಗೆ ಇಲ್ಲಿ ಒಂದು ಉದಾಹರಣೆ, ನಾವೆಲ್ಲ ಅಂತ ಒಂದು ಪದ ಬರೆಯೋಣ. ನಾವು ಪ್ಲಸ್ ಎಲ್ಲ, ಇಲ್ಲಿ ನಾವೆಲ್ಲ ಅಂತ ಬರುತ್ತೆ ಅಲ್ವಾ? ಇಲ್ಲಿ ಪೂರ್ವಪದ ಯಾವುದು? ಇದು ಪೂರ್ವಪದ. ಅರ್ಥ ಆಗ್ತದೆಯಾ? ಇದು ಯಾವ ಪದ? ಇದು ಉತ್ತರ, ಇದು ಸಮಸ್ತ ಪದ ಅಥವಾ ಸಂಧಿ ಪದ ಅಂತ ಕರೆಯಬಹುದು. ನೋಡಿ, ಪೂರ್ವ ಪದದ ಕೊನೆಯ ಅಕ್ಷರ ಯಾವುದು? ಉ. ನೋಡಿ, ಬಿಡಿಸಿ ಬರೆದಾಗ ನ ಪ್ಲಸ್ ಆ, ನಾ ಪ್ಲಸ್ ವಾ ಪ್ಲಸ್ ಉ ಬರುತ್ತೆ, ಹೌದು ತಾನೆ? ಈ ಕೊನೆಯ ಅಕ್ಷರ ಸ್ವರಾಕ್ಷರ ಇದೆ ತಾನೆ? ಎಲ್ಲಿ? ಇಲ್ಲಿ ಉ ಅಕ್ಷರ ಇದೆ ತಾನೆ? ಈ ಉ ಅಕ್ಷರ ಲೋಪ ಆಗತ್ತೆ. ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಅಕ್ಷರ ಲೋಪ ಆಗುತ್ತೆ. ಅಂದ್ರೆ ಉಕಾರ ಅಕ್ಷರ ಲೋಪ ಆಗುತ್ತೆ. ನಾವು ಪ್ಲಸ್ ಎಲ್ಲ, ನೋಡಿ, ಇಲ್ಲಿ ಉಕಾರ ಬಂತ? ಇಲ್ಲಿ ಸಮಸ್ತ ಪದದಲ್ಲಿ ಬಂತ? ಇಲ್ಲ, ಬಿಟ್ಟು ಹೋಯ್ತು, ಇಲ್ಲೇ ಉದುರೋಯ್ತದು, ಇಲ್ಲೇ ಲೋಪ ಆಗ್ಬಿಡ್ತು. ಇದಕ್ಕೆ ನಾವು ಲೋಪ ಸಂಧಿ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ ಅಂತಂದ್ರೆ ಬೇರೆ ಪ್ಲಸ್ ಎಲ್ಲ, ಬೇರೆಲ್ಲ, ಬೇರಿಲ್ಲ ಅಲ್ಲ, ಬೇರೆ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ಅಕ್ಷರ ಯಾವುದಿದೆ ಇಲ್ಲಿ?
ರೇ.
ರೇ ಎಲ್ಲ, ರಾ ಪ್ಲಸ್ ಎ. ಯಾವ ಅಕ್ಷರ ಇದು? ಸ್ವರ ಎ ಅಕ್ಷರ ಲೋಪ ಆಗುತ್ತೆ. ಬೇರೆ ಪ್ಲಸ್ ಎಲ್ಲ, ಇಲ್ಲಿ ಬೇರೆ. ಒಂದು ಅಕ್ಷರ ಎ ಐತಾ ಇಲ್ಲಿ? ಇಲ್ಲ, ಲೋಪ ಆಯ್ತು, ಉದುರೋಯ್ತು, ಬಿಟ್ಟೋಯ್ತು ಅಲ್ವಾ? ಹಂಗೆ ಸಂಧಿಕ್ರಿಯೆ ನಡೆಯುವಾಗ ಒಂದು ಅಕ್ಷರ ಬಿಟ್ಟು ಹೋಗುವುದನ್ನ ನಾವೆಂತ ಕರಿತೀವಿ? ಲೋಪ ಸಂಧಿ. ಅದು ಎರಡೇ ಅಕ್ಷರ ಬಿಟ್ಟು ಹೋಗ್ತವೆ. ಯಾವ್ಯಾವು? ಒಂದು ಉಕಾರ ಲೋಪ, ಇನ್ನೊಂದು ಏಕಾರ ಲೋಪ. ಉಕಾರ ಲೋಪ ಮತ್ತಿನ್ನೊಂದು ಯಕಾರ ಅಲ್ಲ, ಏಕಾರ, ಏಕಾರ ಲೋಪ. ಇಂಥ ಅನೇಕ ಉದಾಹರಣೆಗಳು ನಾವು ಬರೀಬಹುದು. ಈ ಮೂರನ್ನು ವಿವರಿಸಿದ ಮೇಲೆ ನಿಮ್ಗೆ ಅವೆಲ್ಲ ಉದಾಹರಣೆಗಳನ್ನ ಬರೆಸ್ತಾ ಹೋಗ್ತೇನೆ. ಈಗ ಆಗಮ ಸಂಧಿ ನೋಡೋಣ. ಇದು ಅರ್ಥ ಆಯ್ತಲ್ಲ? ಹೇಳಿ ಇದನ್ನ. ಬೇರೆ, ಇಲ್ಲಿ ಯಾವ್ದು ಲೋಪ ಆಯ್ತು? ಇಲ್ಲಿ ನಾವು ಇದು ಹೇಳು, ನಾವು. ಇಲ್ಲಿ ಯಾವ್ದು ಲೋಪ ಆಯ್ತು? ಯಾವ ಸ್ಥಾನದಲ್ಲಿರೋ ಅಕ್ಷರ ಲೋಪ ಆಯ್ತು? Very good. ಪೂರ್ವ ಪದದ ಕೊನೆಯ ಅಕ್ಷರ, ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿರುವ ಸ್ವರ ಅಕ್ಷರ ಲೋಪ ಆಯ್ತು. ಇಲ್ಲಿ ಯಾವ ಅಕ್ಷರ ಅದು? ಉಕಾರ. ಇಲ್ಲಿ ಏಕಾರ, ಇಲ್ಲಿ ಉಕಾರ. ಈ ಎರಡು ಅಕ್ಷರಗಳು ಲೋಪ ಆಗ್ತವೆ. ಯಾವುದರಲ್ಲಿ? ಲೋಪ ಸಂಧಿ ಒಳಗೆ. ಇನ್ನು ಎರಡನೇದು ಆಗಮ ಸಂಧಿ. ಇವುಗಳೆಲ್ಲ ಉದಾಹರಣೆ ಒಂದು ಹತ್ತತ್ತು ಉದಾಹರಣೆ ಬರೆಸ್ತೀನಿ, ಆಮೇಲೆ ಬರೋಣ. ಈಗ ಎರಡನೇದು ಯಾವ ಸಂಧಿಯಪ್ಪ?
ಆಗಮ ಸಂಧಿ.
ಎರಡನೇ ಸಂಧಿ ಆಗಮ ಸಂಧಿ ಅಲ್ವಾ? ಆಗಮ ಸಂಧಿ ಅಂದ್ರೆ ಏನು? ಆಗಮ ಸಂಧಿ ಅಂದ್ರೆ ಏನು? ಎರಡು ಅಕ್ಷರಗಳು ಆಗಮ ಆಗ್ತವೆ. ಸ್ವರದ ಮುಂದೆ ಹೇಳಿ, ಸ್ವರದ ಮುಂದೆ ಸ್ವರ ಬಂದು
ಸ್ವರದ ಮುಂದೆ ಸ್ವರ ಬಂದು
ಸಂಧಿ ಆಗುವಾಗ
ಸಂಧಿಯಾಗುವಾಗ
ಅವೆರಡು ಸ್ವರಗಳ ನಡುವೆ
ಅವೆರಡು ಸ್ವರಗಳ ನಡುವೆ
ಹೊಸದೊಂದು ಅಕ್ಷರ ಬಂದು ಸೇರುತ್ತದೆ.
ಹೊಸದೊಂದು ಅಕ್ಷರ ಬಂದು ಸೇರುತ್ತದೆ.
ಇದನ್ನ ಆಗಮ ಸಂಧಿ ಎಂದು ಕರೆಯುತ್ತೇವೆ.
ಇದನ್ನ ಎಂದು ಕರೆಯುತ್ತೇವೆ.
ಅಥವಾ ಹಿಂಗೂ ಹೇಳ್ಬೋದು, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯ ಸ್ವರವನ್ನ ಲೋಪ ಮಾಡಿದರೆ ಅರ್ಥ ಕೆಡುವಂತಿದ್ದ ಪಕ್ಷದಲ್ಲಿ ಆ ಎರಡು ಸ್ವರಗಳ ನಡುವೆ ಹೊಸ ವ್ಯಂಜನಾಕ್ಷರವನ್ನು ಆಗಮ ಆಗೋದಕ್ಕೆ ಆಗಮ ಸಂಧಿ ಅಂತ ಕರೀತಾರೆ ಅಂತ. ಅಷ್ಟು ಪೂರ್ಣ ವಿವರಣೆ ಬೇಡ ನಿಮಗೆ. ಆಗಮ ಸಂಧಿ ಹೊಸದೊಂದು ಅಕ್ಷರ ಬಂದು ಸೇರುವುದನ್ನ ನಾವೀಗ ನೋಡೋಣ. ಆಗಮ ಸಂಧಿ ಉದಾಹರಣೆಗೆ ಹಳ್ಳಿ ಪ್ಲಸ್ ಇಂದ,
ಹಳ್ಳಿಯಿಂದ.
ಹಳ್ಳಿ ಇಂದ.
ಇಂದ.
ಇನ್ನೊಂದು ಮಗು ಪ್ಲಸ್ ಅನ್ನು,
ಮಗುವನ್ನು.
ಮಗು ಪ್ಲಸ್
ಅನ್ನು.
ಇವೆರಡು ಪದಗಳನ್ನ ನೋಡೋಣ. ಇದೇನೇನಿದೆ ನೋಡೋಣ. ಹಳ್ಳಿ ಪ್ಲಸ್ ಇಂದ.
ಹಳ್ಳಿಯಿಂದ.
ನೀವು ಇಲ್ಲಿ ನೋಡು, ಪದ ಅಲ್ಲ ಅರ್ಥ ಕೆಡ್ತಾ ಇದೆ. ಅದಕ್ಕೆ ಏನ್ ಮಾಡ್ತೈತಿ, ಹೊಸ ಅಕ್ಷರ ಆಗಮ ಆಗುತ್ತೆ. ಅದನ್ನು ಉಳಿಸೋದಕ್ಕೆ ಅರ್ಥ ಕೆಡಬಾರ್ದು ಅನ್ನೋದಕ್ಕೋಸ್ಕರ. ಯಾವ ಅಕ್ಷರ ಅದು? ಯಾ. ಯಾ ಅಲ್ವಾ ಇದು? ಯಾ ಪ್ಲಸ್ ಇ, ಯಾ ಪ್ಲಸ್ ಆ, ಸಾರಿ ಇ, ಅಲ್ವಾ? ಇ ಬಂತು. ಇಲ್ಲಿ ಯಕಾರ ಆಗಮ ಆಯ್ತು. ಇಲ್ಲಿ ಮಗು ಪ್ಲಸ್ ಅನ್ನು, ನೋಡಿ ಇಲ್ಲಿ ಹೊಸದಾಗಿ ಅಕ್ಷರ ಬಂತು, ವಕಾರ ಆಗಮ ಆಯ್ತು ಅಲ್ವಾ? ಆ ಸಂಧಿಯೊಳಗೆ ಪೂರ್ವ ಪದದ ಕೊನೆಯ ಅಕ್ಷರ ಲೋಪ ಆಗುತ್ತೆ. ಅದು ಇಲ್ಲಿ ಸಮಸ್ತ ಪದದಲ್ಲಿ ಬದಲಾವಣೆ ಆಗುತ್ತೆ, ಸಂಧಿ ಪದದಲ್ಲಿ ಬದಲಾವಣೆ ಆಗುತ್ತೆ. ಪೂರ್ವ ಪದದಲ್ಲೂ ಅಲ್ಲ, ಉತ್ತರ ಪದದಲ್ಲೂ ಅಲ್ಲ. ಇಲ್ಲಿ ಹೊಸದಾಗಿ ಒಂದು ಅಕ್ಷರ ಆಗಮ ಆಗುತ್ತೆ. ಎರಡು ಅಕ್ಷರ ಆಗಮ ಹೋಗ್ತವೆ. ಯಾವ್ಯಾವು? ಯಕಾರ ಆಗಮ, ವಕಾರ ಆಗಮ. ಹೊಸದಾಗಿ ಒಂದು ಅಕ್ಷರ ಆಗಮ ಆಗ್ತವೆ. ಹಳ್ಳಿ ಪ್ಲಸ್ ಇಂದ,
ಹಳ್ಳಿಯಿಂದ.
ಮಗು ಪ್ಲಸ್ ಅನ್ನು.
ಮಗುವನ್ನು.
ಮತ್ತೆ ಬೇರೆ ಉದಾಹರಣೆ ಹೇಳಿ ಯಕಾರ ಆಗಮಕ್ಕೆ.
ಹೊಲ ಪ್ಲಸ್ ಅನ್ನು ಹೊಲವನ್ನು.
ಹೊಲ ಪ್ಲಸ್ ಅನ್ನು ಹೊಲವನ್ನು. Very good. ಮತ್ತೆ ಕೈ ಪ್ಲಸ್ ಇಂದ,
ಇಂದ.
ಕೈಯಿಂದ.
ಮನೆ ಪ್ಲಸ್ ಒಡತಿ,
ಮನೆ ಒಡತಿ.
ಅಡಿ ಪ್ಲಸ್ ಆಳು,
ಹಳಿಯಾಳು.
ಜಯ ಪ್ಲಸ್ ಆಗಲಿ,
ಜಯವಾಗಲಿ.
ಕುಲ ಪ್ಲಸ್ ಅನ್ನು,
ಕುಲವನ್ನು.
ಮಾತು ಪ್ಲಸ್ ಅನ್ನು,
ಮಾತನ್ನು.
ಹೂ ಪ್ಲಸ್ ಇಂದ,
ಹೂವಿಂದ.
ಮನ ಪ್ಲಸ್ ಇಲ್ಲ.
ಮನ ಇಲ್ಲ.
ಎಲ್ಲ ಗೊತ್ತಾಗುತ್ತಲ್ಲ?
Yes, sir.
ನೀವು ಯಾರು ವ್ಯಾಕರಣವನ್ನು ಕಲಿತು ಮಾತಾಡಲ್ಲ, ಮಾತನಾಡುವುದರಲ್ಲಿ ವ್ಯಾಕರಣಾಂಶ ಏನಿದೆ ಅನ್ನೋದು ಗುರುತಿಸ್ತೀವಿ. ಆಮೇಲೆ ಬರೆಯುವಾಗ ಲೋಪ ಆಗಬಾರ್ದು, ವ್ಯಾಕರಣ ಲೋಪ ಆಗದಂಗೆ ದೋಷ ಆಗದಂಗೆ ಬರೆಯೋದನ್ನು ಕಲಿತೀವಿ. ಅದಕ್ಕೆ ನಾವು ವ್ಯಾಕರಣಬದ್ಧವಾಗಿ ಓದೋದನ್ನ ಬರೆಯೋದನ್ನು ಕಲಿಬೇಕು ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ? ಈಗ ಇಲ್ಲಿ ಹೊಸದಾಗಿ ಯಕಾರ ಆಗಮ ಆಗುತ್ತೆ, ವಕಾರ ಆಗಮ ಆಗುತ್ತೆ. ಎಲ್ಲಿ? ಆಗಮಕ್ಕನ ಹತ್ರ ಹೊಸದಾಗಿ ಇಸ್ಕೊಳ್ತಾಳೆ ಆಕಿ. ಹೋಗ್ಬೇಕಾದ್ರೆ ಯಕಾರ ಕೊಡು, ವಕಾರ.
ಅದೇ ಮೊದಲು ಲೋಪ ಸಂಧಿ ಒಳಗೆ ದೊಡ್ಡ ಅಕ್ಕ ಏನ್ ಮಾಡ್ತಾಳೆ? ಉಕಾರ ಲೋಪ ಮಾಡ್ಕೊಂತಾಳೆ, ಏಕಾರವನ್ನ ಕೊಡ್ತಾಳೆ. ಇವಳು ಉಕಾರ ಏಕಾರ ಕೊಟ್ಲು, ಇವಳು ಯಕಾರ ಓಕಾರ ತಕಂದು. ಆದ್ರೆ ನಮ್ಮ ಹರೀಶ್ ಅಣ್ಣ ಅದಾನಲ್ಲ, ಮನೆ ಹುಡುಗ, ಆ ಹುಡುಗ ಏನ್ ಮಾಡ್ತಾನೆ ನೋಡ. ಆಗಮ ಸಂಧಿ ಆಯ್ತು. ಈಗ ಯಾವ ಸಂಧಿ? ಆದೇಶ ಸಂಧಿ. ಆದೇಶ
ಸಂಧಿ.
ಏನು ಆದೇಶ ಸಂಧಿ ಅಂದ್ರೆ ಏನು? ಆದೇಶ ಸಂಧಿ ಅಂದ್ರೆ ಏನು? ಸಂಧಿಯಾಗುವಾಗ ಒಂದು ಅಕ್ಷರವು ಹೋಗಿ ಅದರ ಸ್ಥಳದಲ್ಲಿ ಇನ್ನೊಂದು ಅಕ್ಷರ ಬರುವುದನ್ನು ಆದೇಶ ಸಂಧಿ ಅಂತ. ಸಂಧಿ ಕ್ರಿಯೆ ನಡೆಯುವಾಗ, ಎರಡು ಪದ ಸೇರಿ ಸಂಧಿ ಕ್ರಿಯೆ ನಡೆಯುವಾಗ ಒಂದು ಅಕ್ಷರ ಹೋಗುತ್ತೆ, ಇನ್ನೊಂದು ಅಕ್ಷರ ಅದು ಯಾವುದು?
ಬರುತ್ತೆ.
ಉದಾಹರಣೆಗೆ ಇನ್ನೊಂದು ಏನಂದ್ರೆ, ಸಂಧಿಯಾಗುವಾಗ ಉತ್ತರ ಪದದ ಆದಿಯಲ್ಲಿ ಕಾತಾಪಗಳು ಬಂದಿದ್ದು ಅವುಗಳಿಗೆ ಯಾವುದೇ ಅಕ್ಷರಗಳು ಪರವಾದರೆ ಆಯಾ ವರ್ಗದ ತೃತೀಯ ಅಕ್ಷರಗಳು ಆದೇಶವಾಗುತ್ತವೆ. ಅಂದ್ರೆ ಕಾತಾಪಗಳಿಗೆ ಗಾದಾಪ ವ್ಯಂಜನಗಳು ಆದೇಶವಾಗಿ ಬರ್ತವೆ. ಇದನ್ನ ಆದೇಶ ಸಂಧಿ ಅಂತಲೂ ಕರೀತಾರೆ. ಇಷ್ಟೊಂದು ಡೀಟೇಲ್ಸ್ ತಿಳ್ಕೊಂಡಿರ್ರಿ, ಬರ್ಸ್ತೀನಿ. ಆದ್ರೆ ನೀವು ಅರ್ಥ ಮಾಡ್ಕೊಂಡಿರೋದು ಅಂದ್ರೆ ಏನಂದ್ರೆ, ಕಾತಾಪ ವ್ಯಂಜನಗಳಿಗೆ ಗಾದಾಪ ವ್ಯಂಜನಗಳು ಆದೇಶವಾಗಿ ಬರ್ತವೆ. ಇಲ್ಲಿ ಅಂದ್ರೆ ಉತ್ತರ ಪದದ ಆದಿಯಲ್ಲೇ ಬರ್ತವೆ. ಉದಾಹರಣೆಗೆ ಒಂದು ಚಳಿ ಪ್ಲಸ್ ಕಾಲ. ಚಳಿ ಪ್ಲಸ್ ಕಾಲ. ಚಳಿ ನೋಡಿ, ಚಳಿ ಪ್ಲಸ್ ಉತ್ತರ, ಇದು ಪೂರ್ವ ಪದ, ಇದು ಉತ್ತರ ಪದ ಅಲ್ವಾ? ಉತ್ತರ ಪದದ ಮೊದಲಿಗೆ ಬರ್ತದೆ. ಇದು ಪೂರ್ವ ಪದ, ಇದು ಉತ್ತರ ಪದ, ಇದು ಸಮಸ್ತ ಪದ, ಸಂಧಿ ಪದ. ಮೊದಲು ಲೋಪದಲ್ಲಿ ಯಾವುದು ಬರ್ತಿತ್ತು? ಮೊದಲ ಪದದ ಕೊನೆಯ ಅಕ್ಷರದಲ್ಲಿ ಸಂಧಿಕ್ರಿಯೆ ನಡೀತಿತ್ತು. ಇಲ್ಲಿ ಅದರಲ್ಲಿ ಸಮಸ್ತ ಪದದಲ್ಲಿ ಹೊಸ ಅಕ್ಷರ ಬರ್ತದೆ. ಆದ್ರೆ ಆದೇಶ ಸಂಧಿಯೊಳಗೆ ಎರಡನೆಯ ಪದ ಅಂದ್ರೆ ಉತ್ತರ ಪದ, ಉತ್ತರ ಪದದ ಮೊದಲನೇ ಅಕ್ಷರ, ಅದನ್ನು ಗಮನಿಸ್ಬೇಕು ನೀವು. ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಏನಿದೆ? ಕಾ ಇದೆ. ಸಮಸ್ತ ಪದದಲ್ಲಿ ಕಾ ಬದಲು ಏನ್ ಬಂದಿದೆ? ಗಾ ಇದೆ. ಕಾ ಬದಲು ಗಾ ಬಂತು. ಗೊತ್ತಾಯ್ತಾ? ಅರ್ಥ ಆಯ್ತಾ? ಪೂರ್ವ ಪದದಲ್ಲಿ ಮೊದಲನೇ ಸಂಧಿ ಒಳಗೆ ಕ್ರಿಯೆ ನಡೆದಿರ್ತತಿ, ಸಮಸ್ತ ಪದದಲ್ಲಿ ಎರಡನೇ ಸಂಧಿ ಒಳಗೆ ಕ್ರಿಯೆ ನಡೆದಿರ್ತತಿ, ಆದೇಶ ಸಂಧಿಯೊಳಗೆ ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಸಂಧಿ ಕ್ರಿಯೆ ನಡೆದಿರ್ತತಿ. ಇಲ್ಲಿ ಕಾತಾಪ ವ್ಯಂಜನಗಳಿಗೆ ಗಾತಾಪ ವ್ಯಂಜನಗಳು ಆದೇಶವಾಗಿ ಹೊಸದಾಗಿ ಬರ್ತವೆ. ಅದೇ ರೀತಿ ಮಗು ಪ್ಲಸ್ ಅಣ್ಣ, ಏನು ಸಾರಿ, ಬೆಳು ಪ್ಲಸ್ ತಿಂಗಳು. ಬೆಳು ಪ್ಲಸ್ ತಿಂಗಳು, ಬೆಳುದಿಂಗಳು ಅಲ್ವಾ? ನೋಡಿ ಉದಾಹರಣೆ, ಇಲ್ಲಿ ಪೂರ್ವ ಪದ, ಉತ್ತರ ಪದ. ಉತ್ತರ ಪದದಲ್ಲಿ ಯಾವ್ದು ಅಕ್ಷರ? ಮೊದಲನೇ ಅಕ್ಷರ ತಿ, ತಾ ಇದೆ. ತಿ ಅಲ್ಲ, ತಾ ಇರ್ಬೇಕು. ತಾ ವ್ಯಂಜನ, ತಾ ಪ್ಲಸ್ ಇ ಆಗಿದೆ ಇಲ್ಲಿ. ತ ಪ್ಲಸ್ ವ್ಯಂಜನ ಇಂಟು ಎ, ತಿ ಆಗಿದೆ. ಅಂದ್ರೆ ತಾ ಅಕ್ಷರ ಇದೆ. ಇಲ್ಲಿ ಯಾವ್ದು ಬಂದಿದೆ? ಬೆಳು ದಿಂಗಳು. ತಾ ಬದಲು ಏನ್ ಬಂದಿದೆ? ದಾ ಬಂದಿದೆ ಅಲ್ವಾ? ಅಂದ್ರೆ ಕಾ ಬದಲು ಗಾ ಬಂತು, ತಾ ಬದಲು ದಾ ಬಂತು ಅಲ್ವಾ? ಹಂಗೇನೆ ಇನ್ನೊಂದು ಶಬ್ದ ಬೆಟ್ಟದ ಪ್ಲಸ್ ತಾವರೆ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಇಲ್ಲಿ ಯಾವ ಅಕ್ಷರ ಬಂದಿದೆ? ತಾವರೆ, ಬೆಟ್ಟ, ದಾವರೆ. ಕ ತ ಆಯ್ತು. ಇನ್ನೊಂದು ಕಣ್ ಪ್ಲಸ್ ಪನಿ. ಕಣ್ ಪ್ಲಸ್ ಪನಿ. ಕಣ್ ಪ್ಲಸ್ ಪನಿ ಏನಿದು? ಕಂಬನಿ. ಇಲ್ಲಿ ಯಾವ ಅಕ್ಷರ? ಪಾ ಬದಲು ಕ ತ ಪಗಳಿಗೆ ಬ the ಬ ವ್ಯಂಜನಗಳು ಆದೇಶವಾಗಿ ಬರೋದಕ್ಕೆ ಆದೇಶ ಸಂಧಿ ಅಂತೇಳಿ ಕರೀತಾರೆ. ಈಗ ನೀವು ಒಂದು ಹತ್ತತ್ತು ಉದಾಹರಣೆಗಳನ್ನ ಈ ಸಂಧಿಗೆ ಉದಾಹರಣೆಯಾಗಿ ಬರ್ಕೊಂಡು ಬರಬೇಕು. ಬರೀತೀರಾ? ಕೆಲವು ಉದಾಹರಣೆ ಹೇಳ್ತೀನಿ ಕೇಳಿ. ಆದೇಶ ಸಂಧಿ. ಮಳೆ ಪ್ಲಸ್ ಕಾಲ ಮಳೆಗಾಲ. ಹೇಳಿ. ಹುಲ್ಲು ಪ್ಲಸ್ ಕಾವಲು, ಹೊಸ ಪ್ಲಸ್ ಕನ್ನಡ, ಬೆಟ್ಟ ಪ್ಲಸ್ ತಾವರೆ, ಬೆಳ್ ಪ್ಲಸ್ ಕೊಡೆ, ಬಿರು ಪ್ಲಸ್ ಕತ್ತಲು, ಗುಡ್. ಹುಲಿ ಪ್ಲಸ್ ತೊಗಲು, ಎಳೆ ಪ್ಲಸ್ ಕರು, ಹೂ ಪ್ಲಸ್ ತೋಟ, ಕಣ್ ಪ್ಲಸ್ ಪನಿ, ತಲೆ ಪ್ಲಸ್ ತೋರು, ಕುಲ ಪ್ಲಸ್ ಕೇಡಿ, ಕೈ ಪ್ಲಸ್ ತೋಟ, ಬಿಸಿಲು ಪ್ಲಸ್ ಕುದುರೆ, ಬಿಸಿಲು ಕುದುರೆ, ಹರಿ ಪ್ಲಸ್ ಕೋಲು, ವಡ ಪ್ಲಸ್ ಕೂಡು. Very good. ಶಕ್ತಿ ಪ್ಲಸ್ ಕುಂದು, ಮೈ ಪ್ಲಸ್ ತೋರು, ಪನಿ ಪ್ಲಸ್ ಹನಿ ಪ್ಲಸ್ ಕೊಡು, ಬನಿ ಪ್ಲಸ್ ಕೂಡು, ಸುಡು ಪ್ಲಸ್ ಕಾಡು, ಕೆಳ ಪ್ಲಸ್ ತುಟಿ, ಅಂದ ಪ್ಲಸ್ ಕೆಡು, ಧೃತಿ ಪ್ಲಸ್ ಕೆಡು, ಹಗಲು ಪ್ಲಸ್ ಕನಸು. ನೋಡು, ಎಲ್ಲಾ ಶಬ್ದಗಳು ಗೊತ್ತಿದೆ ನಿಮಗೆ. ಆದ್ರೆ ಆ ಶಬ್ದ, ನಾವು ಮಾತಾಡೋ ಶಬ್ದ ಯಾವ ಸಂಧಿಗೆ ಉದಾಹರಣೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವಾಗ ನೀವು ಬರೆಯೋದಕ್ಕೆ ಬರುತ್ತೆ. ನಾವು ಮಾತಾಡೋದಕ್ಕೆ ಎಲ್ಲರಿಗೂ ಬರುತ್ತೆ. ಏನು ನಾವೆಲ್ಲರೂ ಓದ್ಕೊಂಡೇ ಬಂದ್ಬಿಡ್ತಿದೀವ ಅಲ್ವಾ? ಓದ್ಕೊಂಡು ಬಂದಿಲ್ಲ, ಎಲ್ಲರೂ ಮಾತಾಡಕ್ ಬರುತ್ತೆ. ಕುರಿತೋದದಿಯಂ ಕಾವ್ಯ ಪ್ರಯೋಗ ಪರಿಣತಿ ಮತಿಗಳು. ನಾವೆಲ್ಲ ಜಾನಪದರು ಕುಂತು ಶಾಲೆಯಾಗ ಓದಿರಲ್ಲ, ಆದ್ರೆ ಕಾವ್ಯವನ್ನ ಬರೆಯೋದನ್ನ, ಓದೋದನ್ನ, ಮಾತಾಡೋದನ್ನ ಕಲ್ತಿರ್ತೀವಿ ಅಲ್ವಾ? ಇಲ್ಲಿ ಈ ಮೂರು ಸಂಧಿಗಳನ್ನ ಈ ರೀತಿ ನೋಡೋಣ. ಹಾಗೇನೆ ಇನ್ನಷ್ಟು ಉದಾಹರಣೆಗಳನ್ನ ನೋಡೋಣ. ಈಗ ಆಗಮ ಸಂಧಿ ಏನಿದೆ? ಆಗಮ ಸಂಧಿ ಅಂದ್ರೆ ಎರಡು ಸಂಧಿ ಇದಾವಲ್ಲ, ಯಕಾರಾಗಮ ಒಂದು. ಈಗ ಮೊದಲು ಯಕಾರಾಗಮ ಸಂಧಿಗೆ ಕೆಲವು ಉದಾಹರಣೆಗಳನ್ನ ಹೇಳಿ ನೋಡೋಣ. ಏನು? ಕಾ ಉತ್ತ, ಕಾ ಪ್ಲಸ್ ಉತ್ತ ಕಾ, ಆ ಪ್ಲಸ್ ಎಮ್ಮೆ, ಹಳ್ಳಿ ಪ್ಲಸ್ ಅಲ್ಲಿ, ಈ ಪ್ಲಸ್ ಅದೇ, ಮನೆ ಪ್ಲಸ್ ಅಲ್ಲಿ, ಕೈ ಪ್ಲಸ್ ಅನ್ನು, ನೋ ಪ್ಲಸ್ ಇಸು, ಬೇ ಪ್ಲಸ್ ಉತ್ತ, ಬೇಯುತ್ತ ಅಲ್ವಾ? ಇದು ಯಕಾರಾಗಮ ಸಂಧಿಗೆ ಉದಾಹರಣೆ. ಇನ್ನು ವಕಾರಾಗಮ ಸಂಧಿಗೆ ಉದಾಹರಣೆಗಳನ್ನ ಹೇಳಿ ನೋಡೋಣ. ಹಣ ಪ್ಲಸ್ ಅನ್ನು, ಆ ಪ್ಲಸ್ ಊರು, ಮಗು ಪ್ಲಸ್ ಇದೆ, ಮಾತೃ ಪ್ಲಸ್ ಅನ್ನು, ಹೂ ಪ್ಲಸ್ ಅನ್ನು, ಗೋ ಪ್ಲಸ್ ಇನ. Very good. ಇದು ವಕಾರಾಗಮ ಸಂಧಿಯ ಉದಾಹರಣೆ. ಇನ್ನು ಈ ಮೊದಲನೇದು ಯಾವುದು? ಲೋಪಸಂಧಿ. ಲೋಪಸಂಧಿಯ ಕೆಲವು ಉದಾಹರಣೆಗಳನ್ನ ನೋಡೋಣ. ನೀರು ಪ್ಲಸ್ ಇಲ್ಲ,
ನೀರಿಲ್ಲ.
ನೋಡಿದ್ರಾಗೆ ರುಕಾರ ಉಕಾರ ಲೋಪ ಆಗುತ್ತೆ ಅಲ್ವಾ? ಅವನು ಪ್ಲಸ್ ಇಲ್ಲ,
ಅವನಿಲ್ಲ.
ಅಲ್ಲಿ ಉಕಾರ ಲೋಪ ಆಗತ್ತೆ. ಅವನ ಪ್ಲಸ್ ಊರು,
ಅವನೂರು.
ಮಾತು ಪ್ಲಸ್ ಒಂದು,
ಮಾತೊಂದು.
ಬೇರೆ ಪ್ಲಸ್ ಒಬ್ಬ.
ಬೇರೊಬ್ಬ.
ಅಲ್ಲಿ ನೋಡಿ, ಏಕಾರ ಲೋಪ ಆಗುತ್ತೆ. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ, ಏಕಾರ ಲೋಪ ಸಂಧಿ ಆಗುತ್ತೆ. ಒಬ್ಬ ಪ್ಲಸ್ ಒಬ್ಬ,
ಒಬ್ಬೊಬ್ಬ.
ಊರು ಪ್ಲಸ್ ಊರು.
ಊರೂರು.
ಇಲ್ಲಿ ನೋಡಿ, ಊರು ಪ್ಲಸ್ ಊರು ಲೋಪ ಸಂಧಿ ಉದಾಹರಣೆ. ಕೆಲವರು ಸವರ್ಣ ದೀರ್ಘ ಸಂಧಿ ಅಂತಿರ್ತೀರಿ, ತಪ್ಪು. ಅವಳು ಪ್ಲಸ್ ಅಲ್ಲಿ,
ಅವಳಲ್ಲಿ.
ಮತ್ತೆ ಪ್ಲಸ್ ಒಂದು, ನೋಡಿ, ಮತ್ತೆ ಅಲ್ಲಿ ಏಕಾರ ಲೋಪ ಆಗುತ್ತೆ ಅಲ್ವಾ?
ಮತ್ತೊಂದು.
ಹೌದು ತಾನೆ? ಏಕಾರ ಲೋಪ ಆಗುತ್ತೆ. ನಮ್ಮ ಪ್ಲಸ್ ಒಡೆಯ,
ನಮ್ಮೊಡೆಯ.
ಎಂತು ಪ್ಲಸ್ ಆದರೂ, ಹೆಣ್ಣು ಪ್ಲಸ್ ಆಗು, ಊರು ಪ್ಲಸ್ ಅಲ್ಲಿ, ಸಾವು ಪ್ಲಸ್ ಆಗು,
ಊರಲ್ಲಿ, ಸಾವಾಗು, ಅವರಿಬ್ಬರು,
ಅವರು ಪ್ಲಸ್ ಇಬ್ಬರು, ಜಗದ ಪ್ಲಸ್ ಇರವ,
ಜಗದಿರವ,
ಮೀಯಲು ಪ್ಲಸ್ ಆತ,
ಮೀಯಲಾತ,
ಹಿಡಿದು ಪ್ಲಸ್ ಎಳಿ,
ಹಿಡಿದೆಳಿ,
ಧರೆಗೆ ಪ್ಲಸ್ ಉರುಳು,
ಧರೆ ಉರುಳು,
ಮಾತು ಪ್ಲಸ್ ಇಂದ,
ಮಾತಿಂದ,
ನೆನಪು ಪ್ಲಸ್ ಆಗು,
ನೆನಪಾಗು,
ಊರು ಪ್ಲಸ್ ಒಳಗೆ,
ಊರೊಳಗೆ,
ನಮಗೆ ಪ್ಲಸ್ ಆಗಿ,
ನಮಗಾಗಿ.
ನೋಡಿ, ಇವೆಲ್ಲ ಲೋಪ ಸಂಧಿ ಉದಾಹರಣೆಗಳು. ಎರಡು, ಒಂದು ಉಕಾರ ಲೋಪ ಆಗುತ್ತೆ, ಇನ್ನೊಂದು ಎಕಾರ ಲೋಪ ಅಲ್ವಾ? ಅಂದ್ರೆ ಹೇಳಿ, ಈಗ ಲೋಪ ಸಂಧಿಯಲ್ಲಿ ಎರಡು ಅಕ್ಷರಗಳು ಲೋಪ ಆಗ್ತವೆ, ಯಾವುವು? ಉಕಾರ ಲೋಪ. ಅವು ಪೂರ್ವ ಪದದಲ್ಲಿ ಲೋಪ ಆಗ್ತವೋ, ಉತ್ತರ ಪದದಲ್ಲಿ ಲೋಪ ಆಗ್ತವೋ? ಯಾವ ಸ್ಥಾನದ ಅಕ್ಷರ? ಪೂರ್ವ ಪದದ ಅಕ್ಷರದಲ್ಲಿ ಉಕಾರ ಏಕಾರ ಲೋಪ ಆಗುತ್ತೆ ಅಲ್ವಾ? ಇದಕ್ಕೆ ಲೋಪ ಸಂಧಿ ಅಂತ. ಇನ್ನು ಆಗಮ ಸಂಧಿ. ಆಗಮ ಸಂಧಿಯಲ್ಲಿ ಎಲ್ಲಿ ಸಂಧಿ ಕ್ರಿಯೆ ನಡೆದು ಯಾವ್ದ್ರ ಬದಲು ಯಾವ್ದು ಬರುತ್ತೆ? ಸಮಸ್ತ ಪದದಲ್ಲಿ ಹೊಸದಾಗಿ ಒಂದು ಅಕ್ಷರ ಬರ್ತದೆ. ಅವೆರಡು ಅಕ್ಷರಗಳು ಯಾವುವು? ಯಕಾರ ಆಗಮ. ಇನ್ನು ಮೂರನೇ ಸಂಧಿ ಆದೇಶ ಸಂಧಿ. ಆದೇಶ ಸಂಧಿಯಲ್ಲಿ ಎಲ್ಲಿ ಸಂಧಿ ಕ್ರಿಯೆ ನಡೀತದೆ? ಉತ್ತರ ಪದದ ಏನಾಗುತ್ತೆ? ಅಲ್ಲಿರುವ ಕ ತ ಪ ವ್ಯಂಜನಗಳಿಗೆ ಸಮಸ್ತ ಪದದಲ್ಲಿ ಆದೇಶವಾಗಿ ಬರ್ತವೆ ಅಲ್ವಾ? ಇಲ್ಲಿ ಆಗುವಂತಹ ಕಾತಾಪ ವ್ಯಂಜನಗಳ ಬದಲು ಸಮಸ್ತ ಪದದಲ್ಲಿ ಗಾತಾಪಗಳು ಆದೇಶವಾಗಿ, ಕ್ರಮವಾಗಿ ಆದೇಶವಾಗಿ ಬರ್ತವೆ. ಇವು ಮೂರು ಕನ್ನಡದ ಸಂಧಿಗಳು. ಈ ಕನ್ನಡದ ಸಂಧಿಗಳಲ್ಲಿ ಕನ್ನಡ ಕನ್ನಡ ಪದಗಳು ಸೇರಿನೇ ಸಂಧಿ ಆಗ್ತವೆ. ಕನ್ನಡ ಮತ್ತು ಸಂಸ್ಕೃತ ಸೇರಲ್ಲ. ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಸಂಧಿ ಆಗೋದನ್ನ ಸಂಸ್ಕೃತ ಸಂಧಿಗಳು ಅಂತ. ಅದರಲ್ಲಿ ಅವು ಸುಮಾರು 8 ಇದಾವೆ, ಅವುಗಳನ್ನ ಮಾತ್ರ ನೋಡೋಣ. ಅರ್ಥ ಆಯ್ತಲ್ಲ? ಈಗ ನಾನು ಈಗೇನು ಹೇಳಿದ್ದೀನಲ್ಲ, ಅದನ್ನ ಏನ್ ಬರ್ಕೋಬೇಕು? ಲೋಪ ಸಂಧಿ ಎಂದರೇನು? 10 ಉದಾಹರಣೆ ಕೊಡಿ, 3 ಪ್ರಶ್ನೆ. ಎರಡನೇದು, ಆಗಮ ಸಂಧಿ ಎಂದರೇನು? 10 ಉದಾಹರಣೆ ಬರೆಯಿರಿ. ಆದೇಶ ಸಂಧಿ ಎಂದರೇನು? 10 ಉದಾಹರಣೆ ಬರೆಯಿರಿ. ಗೊತ್ತಾಯ್ತಾ? ಅದ್ರಾಗೆ ಐದೈದು ಒಂದೊಂದು ಅಕ್ಷರಕ್ಕೆ. ಮೊದಲು ಉಕಾರ ಲೋಪಕ್ಕೊಂದು 5, ಏಕಾರ ಲೋಪಕ್ಕೊಂದು 5 ಬರೀ. ಆಮೇಲೆ ಯಕಾರ ಆಗಮಕ್ಕೊಂದು, ವಕಾರ ಆಗಮಕ್ಕೆ ಒಂದು. ಇನ್ನು 3 ಅದಾವಲ್ಲ ಆದೇಶ ಸಂಧಿಗಳು, ಅವಕ್ಕೆ ಒಂದು 3 3 ಬರೆದ್ರೆ ಆಯ್ತು. 3 3 3, ಇನ್ನೊಂದಕ್ಕೆ 4 ಬರೀ, ಒಟ್ಟು 10 ಬರೀ. ಅರ್ಥ ಆಯ್ತಲ್ಲ? ಕಾತಾಪಕ್ಕೆ ಗಾದ. ಅರ್ಥ ಆಯ್ತಲ್ಲ ಈಗ? ಕನ್ನಡ ಸಂಧಿಗಳೆಲ್ಲ ಅರ್ಥ ಆಯ್ತಲ್ಲ ಈಗ? ಈಗ ನೀವು ಅದನ್ನ ನಾಳೆ ನೋಟ್ ಮಾಡ್ಕೊಂಡು ಬನ್ನಿ. ಸರಿ, ನಾಳೆ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳ್ಕೊಳ್ಳಿ.